ಅಯ್ಯೋ ಬೈತಾರ, ಅದು ಕುಂತು ಬಿಡ್ತಾರ ಮನ್ಯಾಗ, ಮನ್ಯಾಗ ಕುಂದ್ರ ಬಿಡ್ತಾರ, ಕಟ್ಟ ಮಟ್ಟ ಹೋಗಂಗಿಲ್ಲ ಅಂತಾರ.
भरने का नहीं होता, लोना माफ कर छोड़ो, ये हमारे हाथ से नहीं होता। क्या है कि लेने का लिए अब भरने का नहीं हो रहा, तकलीफ बारिश पानी के दिना।
ವಾರ ಒಂದ್ ಕಡೆ 1000, ಒಂದ್ ಕಡೆ ಒಂದ್ 500, ಒಂದ್ ಕಡೆ 1000, ಹಿಂಗ ಎಲ್ಲ ಕೂಡಿ ವಾರಕ್ಕೆ 5000 ಆಗ್ತೈತಪ್ಪ.
ಇದ್ದಿದ್ದು ಬಂಗಾರ ಬೆಳ್ಳಿ ಎಲ್ಲ ಇಟ್ಟು ಕಟ್ಟಿದೀವಿ, ಆದ್ರೂ ಕೇಳೋದೇ ಇಲ್ಲ, ಬರೇ ಕಟ್ರಿ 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 ಅಂತ.
ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ಜನರ ಸಾವು ಆಗುವಂತಹ ಪ್ರಕರಣಗಳು ಈಗೀಗ ಹೆಚ್ಚುತ್ತಿದ್ದು, ಅದರಂತೆ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಅದೇ ಮೈಕ್ರೋ ಫೈನಾನ್ಸ್ಗಳಿಂದ ಜನರು ಮನೆ ಬಿಡುವಂತಹ ಪರಿಸ್ಥಿತಿ ಎದುರಾಗಿದೆ.
ತ್ರಾಸ ಆಗ್ಬಿಟ್ಟೈತಿ, ಕಣ್ಣು ಕಾಣಂಗಿಲ್ಲ. ಏನಪ್ಪ, ದುಡೋರು ಒಬ್ಬರು ಅದಾರ, ತಿನ್ನೋರು ಭಾಳ ಮಂದಿ ಅದಾರ. ಅದ್ರ ಸಲಾಗ ಘನ ಕಷ್ಟ ಆಗೈತಿ, ಕಡೆ ಕಟ್ಟಕ ಆಗಂಗಿಲ್ಲ.
ಏನ್ ಮಾಡ್ತಾರ ಅವ್ರು ಬಂದು ಕಟ್ಟಿಲ್ಲ ಅಂದ್ರ?
ಅಯ್ಯೋ ಬೈತಾರ, ಅದು ಕುಂತು ಬಿಡ್ತಾರ ಮನ್ಯಾಗ, ಮನ್ಯಾಗ ಕುಂದ್ರ ಬಿಡ್ತಾರ, ಕಟ್ಟ ಮಟ್ಟ ಹೋಗಂಗಿಲ್ಲ ಅಂತಾರ. ರಾತ್ರಿ 11 ಗಂಟೆಗೆ, ಮುಂಜಾನೆ 10 ಗಂಟೆಗೆ ಬಂದಾತ 11 ಗಂಟೆಗೆ ಹೋಗ್ಯಾನ ರಾತ್ರಿಗೆ. ಏನಪ್ಪ, ವಾರ ಒಂದ್ ಕಡೆ 1000, ಒಂದ್ ಕಡೆ ಒಂದ್ 500, ಒಂದ್ ಕಡೆ 1000, ಹಿಂಗ ಎಲ್ಲ ಕೂಡಿ ವಾರಕ್ಕೆ 5000 ಆಗ್ತೈತಪ್ಪ.
ಎಷ್ಟು ಉಂಟ್ರಿ ಸಾಲ?
ಒಂದು ತಗೊಂಡಿವಿ 1 ಲಕ್ಷ ಮೇಲೆ.
1 ಲಕ್ಷ, 1 ಲಕ್ಷಕ್ಕೆ 5,000 ಕಟ್ಬೇಕು.
देखो सर, हमारे भरने का नहीं होता, लोना माफ कर छोड़ो, ये हमारे हाथ से नहीं होता। क्या है कि लेने का लिए अब भरने का नहीं हो रहा, तकलीफ बारिश पानी के दिना। बाहर गए तो बाजार में मर्द ने कमाया नहीं है, नहीं तो गाँव छोड़ जाते, एक नहीं तो फांसी डाले मरते, नहीं तो ये बच्ची के पलंग एक महीना नहीं बंधे पलंग ले गई घर में का। आशीर्वाद वाले कहते वो बैंक वाले, अभी पलंग उनूच रख ली मैडम, बहुत तकलीफ है। बच्चा के पाँव में के चैना भी लग गई है वो मैडम, आशीर्वाद वाली कहते बच्चे के पाँव में चैन भी लग गई है, पलंग लग गई है।
नहीं बंदे सकते पलंग भी चैना ले गए सर, ले गए सकते। मैं नहीं बनती बस बोली नहीं बनते सकते, अपना लोना एक माफ करा।
कितना लिए थे लोन?
आशीर्वाद कितना
1 लाख।
उसमें 50 में सर, अब एक बैंक में 50 नहीं 1 लाख रुपए हुए सर, और उसमें आधे फिटे सर, अभी आधे जरे मैं एक महीना नहीं बंदे सकते, उन्होंने पलंग भी चैना उठा ले गए।
कितना ले बंदे एक महीना?
महीना 2500, 2500, 2500।
अच्छा।
ऑटो फट गया, बच्चा रास्ता नहीं, बच्चा रास्ता नहीं, ऑटो फट गया। वो देखो संगा वाले 5-6 संगे करें भरना उनके नहीं भरने सकते को अड़ाले अड़ाले 200 बंदरू 300 बंदरू ऐसा 100 बंदरू ऐसा भरने जा रही हूँ, नहीं तो बाहर बैठे नहीं, 5-6 संगे बंद करूँ।
कैसा करूँ क्या नहीं मालूम नहीं। बच्चा है रहने का।
कितना लिए थे लोन?
एक टाइम 50, एक टाइम 50, एक टाइम लाख, एक टाइम 2 लाख है, 2 है, उसमें आधे फीटे आधे नहीं।
बंद नहीं क्या करते हैं?
नहीं बंदे तो मुलाजा नहीं बनते हैं, आ को जाती, आ को जाती, बोल को जाती, बंदो बंदो का 100 रुपये भंजे तो बंधा लेती, 200 रुपये भंजे तो बंधा लेती, 300 रुपये भंजे तो बंधा लेती। ऐसा नहीं बोले तो सुनते नहीं है ना। हमारा बच्चा देखे तो ऑटो फटको गया, दापने का नहीं रुकने का नहीं।
ಕಟ್ಲೇಬೇಕಂತಾರ್ರಿ. ನಾವು ಇಷ್ಟು ದಿನ ತಗೊಂಡಿವಿ, ಇದು ಮಾಡ್ದೀವಿ, ಕಟ್ಟಿದೀವಿ. ಮತ್ತೆ ಇದ್ದಿದ್ದು ಬಂಗಾರ ಬೆಳ್ಳಿ ಎಲ್ಲ ಇಟ್ಟು ಕಟ್ಟಿದೀವಿ. ಆದ್ರೂನು ಕೇಳೋದೇ ಇಲ್ಲ. ಬರೇ ಕಟ್ರಿ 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 ಅಂತ ಅಂತ ಹೇಳ್ತಾರ. ಬರೇ ಎಲ್ಲೆಲ್ಲಿಂದ ತಂದು ಕಟ್ಬೇಕ್ರಿ? ಬಡ್ಡಿ ಸಾಲಾನು ತಂದು ಕಟ್ಟಿವಿ, ಎಲ್ಲ ಇದು ಮಾಡಿದೀವಿ. ಅದೇನ್ ತಗೊಂಡೆ ನಾವು ಆಸ್ತಿ ಮಾಡಿಲ್ಲ, ಗಳಿಸಿಲ್ಲ, ಏನಿಲ್ಲ. ಬಾಡಿಗೆ ಮನ್ಯಾಗ ಇದೀವಿ. ಈ ಕಡೆ ಲೋನ್ ತಗೊಳ್ಳೋದು, ಆ ಕಡೆ ಕಟ್ಟೋದು, ಕಟ್ಟೋ ಸಲುವಾಗಿ ಆ ಕಡೆ ತಗೊಳ್ಳೋದು, ಈ ಕಡೆ ಕಟ್ಟೋದು, ಬರೇ ಇದೇ ಆಗೈತ್ರಿ ನಮ್ದು.
ಎಷ್ಟು ತಗೊಂಡ್ರಿ ನೀವು ಲೋನ್?
ನಾವು 4 ಕಡೆ ತಗೊಂಡೀವ್ರಿ.
ಎಷ್ಟು?
50-50 ಸಾವಿರ ತಗೊಂಡೀವ್ರಿ.
55,000.
50-50 ಸಾವಿರ ನಾಲ್ಕೈದು ಕಡೆ ತಗೊಂಡೀವಿ.
2000
ಹ್ಞೂ
ವಾರದ್ದು 4 ಸಲ ತಗೊಂಡೀವಿ, ತಿಂಗಳಿದ್ದನ್ನು ತಗೊಂಡೀವಿ.
ಹ್ಞೂ ಕಟ್ಟಿಲ್ಲ ಅಂದ್ರೆ ಏನು ಮಾಡ್ತಾರೆ ಅವ್ರು ಬಂದು?
ಭಾಳ ಲೋನ್ ಬಂದು ಕುಂತು ಬಿಡ್ತಾರ್ರಿ. ಇಲ್ಲಮ್ಮ ಕೇಳಂಗಿಲ್ಲ, ಕಟ್ಲೇಬೇಕಂತಾರ. ಮತ್ತೆ ಬಾಯಿಗೆ ಬಂದಂಗೆ ಬೈತಾರ. ನಮ್ ಸಸಿಗಂತೂ ಹೊಸ ಮೆಂಬರ್ ಅಮ್ಮ ಕಟ್ಟಿಲ್ಲ ಅಂದ್ರೆ ಹೆಂಗ, ಹೊಟ್ಟಿಗೆ ಏನ್ ತಿಂತಾರ ಅವ್ರು, ಅನ್ನ ತಿಂತಾರ ಎಲ್ ತಿಂತಾರ ಅಂತಾನ ಅಂದಾಳ್ರಿ ಮೇಡಮ್. ಗ್ರಾಮೀಣ ಕೂಟ ಮೇಡಮ್ ಅಂದಾಳ್ರಿ. ಹೇಳಿದ್ರೆ ಆಮೇಲೆ ಅಯ್ಯ ಮತ್ತೆ ನೀವು ಕಟ್ಬೇಕಮ್ಮ ಕಟ್ಬೇಕಮ್ಮ, ಕಟ್ಟಿಲ್ಲ ಅಂದ್ರೆ ನಾವ್ ಅಂತೀವಿ ಅಂತಂತ ಹೇಳ್ತಾರ.
ಆ್ಯಕ್ಚುಲಿ ಇದು ಫಸ್ಟ್ ಆಫ್ ಆಲ್ ಇದು ಫೈನಾನ್ಷಿಯಲಿ ಮಾಡೋದೇ ತಪ್ಪು ಮಹಿಳಾ ಸಂಘದಲ್ಲಿ. ಯಾಕಂದರೆ ಮಹಿಳಾ ಸಂಘ ಅದರಲ್ಲಿ ಎಷ್ಟು ಭಾಳಷ್ಟು ಜನ ನಿಮ್ಗೆ ಗೊತ್ತಾದಂಗೆ ಸುಸೈಡ್ ಮಾಡ್ತಾ ಇದ್ದಾರೆ. ಎದಕ್ಕಂದರೆ ಇವತ್ತು ಮಾರ್ಕೆಟಲ್ಲಿ ಭಾಳಷ್ಟು ಅಪ್ ಡೌನ್ ನಡೀತಾ ಇದೆ. ಎಲ್ಲರೂ ಕಾರ್ಮಿಕರು ಇದ್ದಾರೆ, ಲೈಕ್ ಆಟೋ ನಡೆಸ್ತಾರೆ, ಗೌಂಡಿ ಕೆಲ್ಸಕ್ಕೆ ಹೋಗ್ತಾರೆ. ಅದರಲ್ಲಿ 100 ರೂಪಾಯಿ 200 ರೂಪಾಯಿ ದುಡಿತಾರೆ. ಇವರು ಮಹಿಳಾ ಸಂಘ ಅದು ಏನಿರ್ತಾರೆ ಅವರು ಫೈನಾನ್ಸ್ ಅವರು ಬಂದು ಅವ್ರು ಬಂದು ಟಾರ್ಚರ್ ಕೊಡ್ತಾರೆ. ಕೆಲವೊಬ್ಬರ ಕಡೆ ರೊಕ್ಕ ಇರುತ್ತೆ, ಕೆಲವೊಬ್ಬರ ಕಡೆ ರೊಕ್ಕ ಇರಂಗಿಲ್ಲ. ಸೊ ಆ ಸಮಯದಲ್ಲಿ ಏನು ಮಾಡ್ತಾರೆ ಅಂದರೆ ಸುಸೈಡ್ ಒಂದು ಲಾಸ್ಟ್ ಆಪ್ಷನ್ ಇರುತ್ತೆ ಅವ್ರ ಕಡೆ. ಯಾಕಂದ್ರೆ ಮರ್ಯಾದೆ ಪ್ರಶ್ನೆ ಇರುತ್ತೆ. ಈಗ 4 ಜನ ಹೆಣ್ಮಕ್ಳು ಕುಂತಿರ್ತಾರೆ. ಸೊ ಅದ್ರಾಗ ರೊಕ್ಕ ಒಬ್ರು ಕಟ್ಟಿಲ್ಲ ಅಂದ್ರೆ ಅವ್ರಿಗೆ ಭಯ, ಅದು ಈ ತರ ಮಾಡ್ತಾರೆ ಟಾರ್ಚರ್. ಸೊ ಅದನ್ನ ಸಹಜ, ಅವ್ರು 4 ಜನ ಕುಂತಿದ ಮೇಲೆ ಅದು ಆ ಥರ ಆಗೋದು. ಸೊ ಇದು ಎಲ್ಲ ತಪ್ಪಾಗ್ತಾ ಇದೆ. ಇದು ನಮ್ಮ ಇದು ಪೂರಾ ಇದು ನಮ್ಮ ಇದರಲ್ಲಿಂದ ಇದು ಪೂರಾ ಸ್ವಚ್ಛ ಆಗಬೇಕು, ಸಾಫ್ ಆಗಬೇಕು. ಇದು ಎಲ್ಲ ಥರ ಇದು ಏನು ನಡೀತಾ ಇದೆ ಇವತ್ತು, ಇದು ಫೈನಾನ್ಸು ಎಲ್ಲ ಮಹಿಳಾ ಸಂಘ ಇವು ಎಲ್ಲ ಏನು ನಡೀತಾ ಇದ್ದಾವೆ, ಇವು ಎಲ್ಲದು ದೂರಾಗಿ ಆಗಬೇಕು. ಗೌರ್ಮೆಂಟ್ ಇದರ್ಲಿಂತ್ರ ಏನೋ ಒಂದು ಸ್ಕೀಮ್ ತರಬೇಕು. ಇವರೆಲ್ಲ ಮಹಿಳಾ ಸಂಘದವರಿಗೆ ಎಲ್ಲರಿಗೂ ಇದು ಎಲ್ಲ ಸ್ಟಾಪ್ ಮಾಡಿಸ್ಬೇಕು. ಇನ್ನೊಂದು ವಿಶೇಷ ಏನಂದರೆ, ನೀವು ನೋಡ್ತಿದ್ದಂಗೆ ಲೈಕ್ ಮಹಿಳಾ ಸಂಘದ ಏನು ಪರಿಸ್ಥಿತಿ ಇರುತ್ತೆ ಅಂತ ಈಗ ನೋಡ್ಬೋದು ನೀವು. ನಾನು ನಿಮ್ಮ ಹಿಂದಗಡೆ ಇದೆ ಅಲ್ಲ, ಇಬ್ಬರು ಜನ ಬಂದು ನಿಂತಿದ್ದಾರೆ. ಸುಮಾರು ಒಂದು ತಾಸು ಆಯಿತು ಅವ್ರು ಬಂದು. ಏನು ಆಗ್ತಾ ಇದೆ ಸಿಚುವೇಶನ್ ಆ ಮನೆಗೆ ಗೊತ್ತು, ಆ ಮನೆ ಒಳಗೆ ಇದ್ದವ್ರಿಗೆ ಗೊತ್ತು. ಅವ್ರು ಹಿಂಗೆ ಹೊರಗಡೆ ಒಂದು ತಾಸ್ಲಿಂದ ನಿಂತಾರೆ ಅಂದಮೇಲೆ ಅಲ್ಲಿ ಒಳಗಡೆ ಏನು ಸಿಚುವೇಶನ್ ನಡೀತಾ ಇದೆ ಆ ಹೆಣ್ಮಕ್ಳಿಗೆ ಗೊತ್ತು. ಯಾಕಂದರೆ ಹೆಣ್ಮಕ್ಳು ಏನೋ ಒಂದು ಮಾಡ್ಬೇಕಂತ, ಲೈಕ್ ಈಗ ನಾವು ಫ್ರಿಜ್ಜು ಅವು EMI ಅದನ್ನು ತೊಗೊತೀವಿ ನಾವು. ಸೊ EMIನೂ ನಿಮಗೆ ಗೊತ್ತಿದ್ದಂಗೆ EMI ಅಂತ ನಾವು ಫ್ರಿಜ್ ಮನುಷ್ಯನಿಗೆ ಅಂದರೆ ಒಂದು ಆಸೆ ಇದ್ದದ್ದೇ. ಆಸೆ ಅದು ಏನಾಗ್ಬಿಡುತ್ತೆ, ಒಂದೊಂದು ಟೈಮ್ ಅದು ಅಪಘಾತ ಆಗಿಬಿಡುತ್ತೆ. ಹೆಂಗೆ ಅಪಘಾತ ಆಗುತ್ತೆ ಅಂದರೆ, ಲೈಕ್ ಫ್ರಿಜ್ ತೊಗೊಂಬಂದಿರ್ತಾರೆ, ಮೊಬೈಲ್ ತೊಗೊಂತಾರೆ, ಅದು ರೊಕ್ಕ ಕೊಟ್ಟಿಲ್ಲ ಅಂದರೆ ದಿವ್ಸಕ್ಕೆ 500 ರೂಪಾಯಿ ಪೆನಲ್ಟಿ ಹಾಕ್ತಾರೆ ಅವರು. ಆ ಮುಖಾಂತರ ನೀವು ಎಷ್ಟೋ ಜನಗಳಿಂದ ಫ್ರಿಜ್ಜು ಏನೇನೋ ತೊಗೊಂಡು ಹೋಗ್ಬಿಡ್ತಾರೆ. ಲಾಸ್ಟಿಗೆ ಏನಾಗುತ್ತಂದ್ರೆ ಪರಿಸ್ಥಿತಿ, ಊರು ಬಿಟ್ಟು ಹೋಗಿದ್ದವರು ಭಾಳಷ್ಟು ನಮ್ಮ ಕಡೆ ಇದು ಇದ್ದಾವೆ. ಸೊ ಈ ಥರ ಆಗುತ್ತೆ. ಈಗ ನೋಡ್ರಿ, ನೀವು ನೋಡಿದಂಗೆ ಈಗ ಮತ್ತೆ ಹೋಗಿದ್ದಾರೆ ಅವರು. ಸರ್ ಜಸ್ಟ್ ನಾವು ಈಗ ಮಾತಾಡ್ತಾ ಇದೀವಿ ಅಂದರೆ ಹೋಗ್ಬಿಟ್ರು. ಸೊ ಈ ಥರ ಆಗ್ತಾ ಇದೆ. ಲೈಕ್ ನಮ್ಮ ಇದು ಎಲ್ಲದೂ ಹೋಗಬೇಕು ನಮ್ಮ ಕಡೆಲಿಂತ್ರ, ಇದು ಕ್ಲೀನ್ ಶೀಟ್ ಆಗಬೇಕು ನಮ್ಮ ಕಡೆ. ಅಂದರೆ ಏನೋ ಒಂದು ಗೌರ್ಮೆಂಟ್ಲಿಂತ್ರ ಒಂದು ಒಳ್ಳೆ ಸ್ಕೀಮು ಇವ್ರಿಗೆ ಒಂದು ಒಳ್ಳೆ ಏನೋ ಒಂದು ಸ್ಟಾಪ್ ಆದಂಗೆ ಏನೋ ಮಾಡಬೇಕು.